ಆಲೂರು ಊರಿನ ಸಮೀಪದ ಆಗಳ ಗ್ರಾಮದ ಬಿಳಿಗಿರಿ ಎಸ್ಟೇಟ್ನಲ್ಲಿ ಕೃಷಿ ಹೊಂಡಕ್ಕೆ ಬಿದ್ದು ರಂಜಿತಾ 20 ವರ್ಷ ಯುವತಿ ಮೃತಪಟ್ಟಿದ್ದಾರೆ. ಕೃಷಿ ಹೊಂಡದಲ್ಲಿ ಮುಳುಗಿದ್ದ ಮೃತದೇಹವನ್ನು ಹಾಂದಿ ಹೆಸಗಲ್ ಶೌರ್ಯ ವಿಪತ್ತು ನಿರ್ವಹಣಾ ಘಟಕದ ಮುಳುಗು ತಜ್ಞರಾದ ರಾಕೇಶ್, ಅಭಿಲಾಷ್ 3-4 ಗಂಟೆಗಳ ಕಾಲ ಕಾರ್ಯಾಚರಣೆ ನಡೆಸಿ ಹೊರತೆಗೆದಿದ್ದಾರೆ. ಇದೇ ಸಂದರ್ಭದಲ್ಲಿ ಮುಳುಗು ತಜ್ಞರಾದ ರಾಕೇಶ್ ಮತ್ತು ಅಭಿಲಾಷ್ ರವರು 3-4 ಗಂಟೆಗಳ ಕಾಲ ಕಾರ್ಯಾಚರಣೆ ಮಾಡಿ ಆ ಯುವತಿಯನ್ನು ಹೊರತೆಗೆಯಲು ಶೌರ್ಯ ವಿಪತ್ತು ನಿರ್ವಹಣಾ ಘಟಕದ ತಂಡ ಯಶಸ್ವಿಯಾಗಿದ್ದೇವೆ ಎಂದು ತಿಳಿಸಿದರು.
ನನ್ನ ಹೆಸರು ಅಭಿಲಾಷ್ ಅಂತ. ನಾವಿಲ್ಲಿ ಚಿಕ್ಕಮಗಳೂರು ಆಂದಿ ಅಲ್ಲಿ ಇರೋದು. ಹೀಗೆ ಮೃತದೇಹ ತೆಗೆದಿದ್ವಿ ಇಲ್ಲಿ ಆಲ್ದೂರು ಬನ್ನೂರು ಬಿಳಿಗೆರೆ ಎಸ್ಟೇಟಲ್ಲಿ. ನಮಗೆ ಹರೀಶ್ ಶೆಟ್ರು ಒಬ್ಬರು ಕಾಲ್ ಮಾಡಿದರು, ಈ ಥರ ಒಂದು ಮೃತದೇಹ ಬಿದ್ದಿದೆ, ಒಂದು ಬಾಡಿ ಬಿದ್ದಿದೆ ಹುಡುಗಿದು, ರಂಜಿತಾ ಅಂತ, ಒಂಚೂರು ನಿಮ್ಮಿಂದ ಸಹಾಯ ಆಗುತ್ತಾ ಅಂತ ಕೇಳಿದರು. ನಾನು ಮತ್ತು ನಮ್ಮಣ್ಣ ರಾಕೇಶ್ ಇಬ್ಬರು ಆ ಕರೆಗೆ ರೆಸ್ಪಾನ್ಸ್ ಮಾಡಿ ಹೋಗಿ, ಸುಮಾರು ರಾಕೇಶ್ ಮತ್ತು ನಮ್ಮ ತಂಡ ಒಂದಿದೆ, ಆ ತಂಡದಿಂದ ಎಲ್ಲ ಹೋಗಿ ಸುಮಾರು 3-4 ಗಂಟೆ ಕಾರ್ಯಾಚರಣೆ ಮಾಡಿ ಆ ಮೃತದೇಹನ ಹೊರಗೆ ತೆಗೆದಿದ್ದೀವಿ. ಇದೇ ಥರ ಆಲ್ದೂರು ಅಲ್ಲಿ ಇನ್ನೊಂದು ಮೃತದೇಹ ಬಿದ್ದಿತ್ತು. ಅವಾಗಲೂ ಅಷ್ಟೇ, ನಾನು, ನಮ್ಮಣ್ಣ ಮತ್ತು ನಮ್ಮ ತಂಡ ನಾವು ಹೋಗಿ ಆ ಬಾಡಿನ ತೆಗೆದಿದ್ದೀವಿ. ಇದೇ ಥರ ತುಂಬ ಕರೆಗಳು ಬರುತ್ತೆ. ನಾವು ಹೋಗಿದ್ದೀವಿ, ಸುಮಾರು ಹೋಗಿದ್ದೀವಿ. ಅಕಸ್ಮಾತಾಗಿ ಈ ವ್ಯಾಪ್ತಿಯಲ್ಲಿ ಏನಾದರೂ ಆ ಥರ ಆದರೆ ನಮ್ಮನ್ನ ತಿಳಿಸಿ, ನಾವು ಅದಕ್ಕೆ ರೆಸ್ಪಾನ್ಸ್ ಮಾಡ್ತೀವಿ. ನಮಗೆ ಆಲ್ದೂರಿಂದ ಹರೀಶ್ ಅವರು ಕಾಲ್ ಮಾಡಿದರು, ಈ ಥರ ಒಂದು ಕೆರೆಗೆ ಬಾಡಿ ಬಿದ್ದಿದೆ ಅಂತ ಫೋನ್ ಬಂದಿತ್ತು. ನಾನು ಮತ್ತು ನಮ್ಮಣ್ಣ ಅದಕ್ಕೆ ರೆಸ್ಪಾನ್ಸ್ ಮಾಡಿ ಹೋಗಿ ಒಂದು 2 ಗಂಟೆ ಕಾರ್ಯಾಚರಣೆ ಮಾಡಿ, 2-3 ಗಂಟೆ ಕಾರ್ಯಾಚರಣೆ ಮಾಡಿ ಆ ಬಾಡಿನ ಹೊರಗೆ ತೆಗೆದಿದ್ದೀವಿ. ಇದೇ ಥರ ಮುಂಚೆನೂ ಒಂದು 2-3 ಸಲ ಬಾಡಿಗಳನ್ನೆಲ್ಲ ತೆಗೆದಿದ್ವಿ. ಆಲ್ದೂರಲ್ಲಿ ಒಂದು ಸಲ. ಏನಾದರೂ ಸುತ್ತಮುತ್ತ ಏನಾದರೂ ಇದ್ದರೆ ನಮ್ಗೆ ಕರೆ ಮಾಡಿ.
ಘಟಕದ ಪ್ರತಾಪ್, ಪ್ರಶಾಂತ್, ಸಂದೀಪ್ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ದರು. ಮೃತ ಯುವತಿಯ ತಂದೆ ಶೇಖರ್ ನಾಯಕ್ ಆಲೂರು ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ.